ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾದಾಡಿದೆ. ಇಂದೇತಕೋ ನಾನಿನ್ನಲಿ ಮೆರೆವಂತೆ ಮನಸಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಅಬಲಂಗಿ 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 ಅಬಲಂಗಿ. ಏಯ್ ಮಾಮ ಹೌದಲ್ಲ? ಮಾಮನ ಕೈ ಇದ್ಕೊಂಡು ಗದ ಗದ ಬರ್ಬೇಕನ್ನೋ ತಿಳಿತದಿಲ್ಲ.
ಅಯ್ಯೋ, ಬರ್ಬೇಕಂತ ಮಾಡಿದ್ದೆ ಮಾಮ. ಅಲ್ಲಿ ಹನುಮಂತ ದೇವ್ರ ಚಿತ್ರ ಬಿಡಿಸ್ತಾ ಇದ್ರು, ನೋಡ್ತಾ ನಿಂತ್ಬಿಟ್ಟೆ.
ಓ, ದೋದಿನ ಮೇಲೆ ಹನುಮಪ್ಪನ್ ತೆಗ್ದಾರಲ್ಲ.
ರಂಗೋಲಿ.
ಆ ಬುದುಕು ನೋದಿದೇನು? ಬುದುಕ ಬುದುಕ ಯಾವ್ದಾದದು ದಾನ ಮಾತದಿ ಅಂತ ಬದದಾದ ನಿಂತೋದು ಎಲ್ಲದು ದಾನ ಮಾತದ.
ಆ ಓಹೋ, ಬುಡಕ್ಕ. ಆ
ರೊಕ್ಕಿತ್ತವು, ತಿಥಿ ಐತವು. ನಿನಗೆ ತಿಥಿನೂ ಇದಂಗಿಲ್ಲ, ರೊಕ್ಕನೂ ಇದಂಗಿಲ್ಲ. ನಿನ್ನ ಒಯ್ದು ದಾನ ಮಾತದ ಹೊಯ್ಕೊಂತ ಹೋಗುವಂತೆ.
ಅಯ್ಯೋ, ನನ್ನ ಹತ್ರ ಹತ್ತು ರೂಪಾಯಿ ಕಾಯಿನ್ ಇತ್ತು, ಕಾಣಿಕೆ ಪೆಟ್ಟಿಗೆಲಿ ಹಾಕಿ ಬಂದಿರೋದು.
ಕಾಣಿಕೆ ಡಬ್ಬಿಗೆ ಹಾಕಿದೇನು?
ಹ್ಮ್.
ಅದನ್ನು ಸಾಣದೈತೆ ಅಂತ ದೊಡ್ಡದೈತೆ.
ಅದು ಅಷ್ಟು ಲಕ್ಷ ಕೊಟ್ಟು ನೋಡ್ಲಿಲ್ಲ.
ಹಂಗೆ ಒಗದಿ ನೋಡ್ಲಾರ್ದ ಒಗದಿ.
ಹಾ, ಕಾಣಿಕೆ ಪೆಟ್ಟಿಗೆ ಅಂತ ಬರ್ದಿತ್ತು, ಹಾಕ್ ಬಂದೆ.
ಅದು ಬ್ಯಾಡ, ಗಣಿಕೆ ಅಂದ ಕೂಡಲೇ ನಿಂತು ಬಿಡ್ತೀಯಲ್ಲ. ಎಂದದ ಕಂದಿ ಇಲ್ಲ ಗಣಿಕಿನ ಕೋದಿ ನನಗೆ ಹೇಳ. ಹದಿನಾಲ್ಕು ಹದಿನೈದು ಗಣಿಕೆ ಸಾಕು ಮಾಮ ಅಂತಿರ್ಬೇಕು ತಿನ್ನಾಕತ್ತಿದ.
ಯಾವ ಗಣಿಕೆ ಬಗ್ಗೆ ಮಾತಾಡತ್ತಿ ಮಾಮ?
ಕಬ್ಬಿನ ಗಣಿಕೆ.
ಓಹೋ, ಕಬ್ಬಿಣ ಗಣಿಕೆ. ನೋಡಲ್ಲಿ ಯಾವ ರೀತಿ ಕಬ್ಬಿನ ಗಣಿಕೆ ಬೆಳ್ಳಗಾಗಿದಾವು.
ಯಾಕೆ ಹೇಳು? ಮ್ಯಾಲಿ ತೊಗತಿ ಸುಲದಾದ, ಅದಕ್ಕೆ ಬೆಳ್ಳಗಾಗ್ಯಾವು. ಅಂದ್ರೆ ಹಾಲು ಹಾಲು ಮಾದಕ್ಕಿತ್ತದ ಹಂಗ.
ಅವನು ಏನ್ ಮಾಡ್ತಾರ ಹಂಗ ಸುಲದು? ಹಾಲು.
ಹಾಲು ಹಾಲು ಒಬ್ಬವ ಹಿಂಗೆ ತುದುಕ್ತಾನ, ಒಬ್ಬವ ಹಿಂಗೆ ತಿವುತ್ತಾನ, ಬುಲು ಬೀಳುತ್ತಾವ ಹಾಲು.
ಆ, ಏನು? ಆ
ಹಿಂದಗದೆ ಗ್ಲಾಸ್ನಾಗ ಬದಪ ಹಾಕಿ ಕೊತ್ತದ, ಕುದಿದ ಕೂಡಲೇ ಹೆಂಗ ಅನಿಸ್ತದ?
ತಂಪು ತಂಪು.
ಮ್ಯಾಗ ಆತ ತಂಪು ತಂಪು, ಒಳಗೆ ಹೋಗಿಂದ ಬಾಕ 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 ಆತಾವ. ಹುಚ್ಚುಮಲ್ಲಿ ಇನ್ನೊಂದು ಗೊತ್ತಿನ ವಿಷಯ, ನೀ ಏನ ನಮ್ಮ ಹಿಂದೂ ಅನ್ನೋನು ಮದುವೆ ಆಗ್ತಿ ಅಂತ ಹೌದಾ?
ಏನು? ಹೌದು.
ಆಗಬ್ಯಾದೆ.
ಯಾಕೆ?
ಸುಮಾರು ಸುಳೆ ಮಗ ಅದಾನವ, ಪತ್ತ ಬದಮಾಸು ನನ್ನ ಮಗ ಅವ, ಭಾಳ ಮಂದಿ ಉದಿಗೆ ಲೈನು ಅದಾನವ.
ಆ
ಈಗ ನೀ ಮದುವೆ ಆದ ಅಂತ ತಿಳ್ಕೊ, ಪತ್ನ ಐತ್ನ್ಯಾಗ ಪತ್ನ ಐತ್ನ್ಯಾಗ ಹಾ ಹಾ ಅದಲ್ಲ, ಹಲೋ, ಪತ್ನ ಐತಿ ಈಗ ಅಲ್ಲ, ಅದು ಮದುವೆ ಆಗಿಂದ ಇತ್ತದ.
ಆ ಆ ಫಸ್ಟ್ ನೈಟ್. ಹೌದೌದು.
ನೀ ಏನು ಈಗ ಸುದ್ದು ಮಾತ್ಕೊಂದಲ್ಲ. ಪತ್ನ ಐತ್ನ್ಯಾಗ ಗಂಧ ಬತ್ತನ ಅಂತೇಳಿ ಶೃಂಗಾರಮಯವಾಗಿ ಹೊಸ ಪಲ್ಲಂಗ, ಗಾದಿ, ತೆಲಗುಂಬು, ಹಣ್ಣು, ಹಾಲು, ಒಂದು ಬೋಗುಣಿ ಶಾವ್ಗಿ.
ಹಾ, ಬೋಗೋಣಿ ಶಾವ್ಗಿ.
ಯಾರಿಗದು?
ನಿಮಗ ಭಾಳ ಮಂದಿ ಬಂದಾಗ.
ಬಹಳ ಮಂದಿ ಅಲ್ಲಿ ಯಾಕೆ ಬರ್ತಾರ?
ಪಾಳೆ ಇದಂಗಿಲ್ಲ ಅನ್ನೋದಕ್ಕೆ.
ಏ ಎದಕ್ಕೋ?
ಪಕ್ನೈತಿಗೆ.
ಏ ಮುಚ್ಚ ಬಾಯ್. ಅಲ್ಲಿ ಗಂಡು ಹೆಣ್ಣು ಬಿಟ್ರೆ ಯಾರು ಇರಲ್ಲ ಕೋಣೆಯಲ್ಲಿ.
ಐ ಮತ್ತು ನಿಮಗೆ ಬೆಳಗ್ಗೆ ಒಳಗೆ ದಬ್ಬತದಲ್ಲ, ಅವ್ರಿಗೆ ಶಾವಿಗಿಲ್ಲನು?
ಆ? ಒಂದ್ ನಾಲ್ಕು ಬುದ್ಧಿ ಮಾತು ಹೇಳಿ ಒಳಗಡೆ ಹೆಣ್ಣಿನ ಕಳಿಸಿ ನಂತರ ಅವರು ದೂರ ಹೋಗ್ಬಿಡ್ತಾರೆ.
ನನಗೆ ಅನುಭವ ಇಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ನನಗೆ ಬಹಳ ಅನುಭವ ಅದ, ಅದಕ್ಕೆ ನಾನು ಹೇಳತ್ತೇನೆ.
ಮತ್ತೇನು ಗೊತ್ತಿಲ್ಲ ಬಲ.
ಏ ನಿನ್ನ ನೋಡಲ್ಲ ನನ್ ಮಾಮ ಮದುವೆಗೆಲ್ಲ ಕಾರ್ಯಕ್ರಮಕ್ಕೆ ಹೋದಾಗ.
ನಮ್ಮ ಆ ಮುಂಜಾನೆ ಹಾಸಿಗೆ ತೆಗೆದದ್ದು ಆತ ಗೊತ್ತು. ಅದು ಯಾಕೆ ತೆಗೆದೀನಿ? ಎದ್ದು ಬಂದಾಗ ನೂರು ರೂಪಾಯಿ ಇತ್ತು ಬರ್ಬೇಕಲ್ಲ, ರೊಕ್ಕದ ಆಸೆಗೆ ತೆಗೆದು ಬಂದೀನಿ
ಹ್ಮ್, ಅಂತವ್ ಮಾಡ್ತಿ ಬಿಡು.
ಅಂತ. ಅದೆಲ್ಲ ಬ್ಯಾಡವ, ನೀ ಎಲ್ಲ ತಯಾರಾಗಿ ಕುಂತಿದ್ದೀರಿ, ಅವ ಬ್ಯಾರೆ ಉದಿಗೆ ಹತ್ತು ಹೋಗಿದ್ದಾನ. ಅವಾಗೇನು ಗಣಸ್ ಕದೀತೇನು? ಗಂಧ ಬರ್ಲಿಲ್ಲ ಅಂತ ಸಿಟ್ಟಿಗೆ ಅದು ಪಲ್ಲಂಗನ ಮುರಿತಿದಿ, ಗಾದಿನ ಹರಿತಿದಿ, ಚಲಗುಂಬ ಇಚ್ಚುಗ್ತಿದಿ, ಹಣ್ಣು ಕಸ ಪಸ ತುಳಿತಿದಿ, ಶಾವಿಗೆ ಬೋಗುಣಿ ದಬ್ಬ ಒಗಿತಿದಿ. ಇಂದಾಗದೆ ನಾನ ಬರ್ಬೇಕು.
ಎದಕ್ಕ?
ಹಾಲು ಕೆಟ್ಟವಿಲ್ಲ ನೋದಾಕ. ಅದಕ್ಕೆ ಅವನು ಮಾದ್ಕೋಬೇಡ, ಸುಖ ಸಿಗಂಗಿಲ್ಲ. ನಾನು ಮಾದ್ಕೋ, ಮೆತ್ತಗ ಪುಳಿ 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 ಅನ್ನಂಗೆ ಜೋಪಾನ ಮಾಡ್ತೀನಿ.
ಹಾ. ಅಯ್ಯ ಅಯ್ಯ ಮಾಡ್.
ಏ ಯಾವಲ್ಯಾವ ಇವನವನು ಈ ಭಿಕ್ಷುಕದೊಂದು ಕಿರಿಕಿರಿ. ಯಾವಲ್ಯಾವ ಯವ್ವ
ಏನ್ಲೇ ನನಗೆ ಭಯ ಆಗಿದ್ಯಾ?
ಏನಂತ ಯಾವ ಅಂದಾನ ನಿನ್ನಂತ ಚಲೋ ಸೊಳೆ ಮಗ ಸುಮಾರು ಸೊಳೆ ಮಗ ಅಂತೀನಿ.
ಸುಮಾರು ಸುಳೆ ಮಗ ನಾನು. ನೀನು ಲೇ ಅವಿವೇಕ್ ಮತ್ತು ಅಂತ ಅಲ್ಲಲೇ, ನೀ ನನ್ನ ತಮ್ಮರೇ ಹೌದು ಅಲ್ಲೋ?
ತೂಸಿಗೋ, ನಿನಗೀಗ ದೌತು ಬಂದದನ? ನನಗೆ ಯಾವಾಗೋ ದೌತು ಬಂದದ. ಯಾಕಂದ್ರೆ ನಿನ್ನ ಪಿಗದ ಬ್ಯಾರೆ, ನನ್ನ ಪಿಗದ ಬ್ಯಾರೆ. ಏನು ಅಪ್ಪನ ಮಿಸ್ಟಿಕೋ, ಏನು ಅವ್ವನ ಮಿಸ್ಟಿಕೋ, ಏನು ಮ್ಯಾಗ ಮ್ಯಾಗ ಇವ್ದು ನಮ್ಮ ಮನೆಗೆ ಬರ್ತಿದ್ರು ಇವ್ದು ಮಿಸ್ಟಿಕೋ.
ಎಲ್ಲಿಂದ ಬಂದಿದೆ ಮಾಮ ಈ ಪ್ರೇಮ ಪತ್ರ?
ಇದು ಯಮಗಿರಿಯಿಂದ ಬಂದಿದೆ.
ಬಹುಶಃ ಇಂದ್ರನಗರಿಯಿಂದ ರಂಬೆನೋ ಊರ್ವಶಿನೋ ಮೇನಕಿನೋ ಬರ್ದಿರ್ಬೇಕು.
ಆ
ನಾಳೆ ಎಲ್ಲಿ ನಿಮ್ಮ ಅಣ್ಣ ನನ್ನ ನಡು ನೀರಿನಲ್ಲಿ ಕೈ ಬಿಡ್ತಾನೋ ಏನೋ.
ಹಂಗ ನಾವು ಒಮ್ಮೆ ಪೂರ ಇಲ್ಲ. ನಮ್ಮ ಅನ್ನಗ ದಂಬೆ ಹೂವೆ ಊದ್ಬತ್ತಿ ಎಲ್ಲದು ಪತ್ತದ ಬದಿತದ. ನೀ ಎಲ್ಲ ಮನಗ ಉದ್ದಕ್ಕ ಹೋಗುದು. ನೀ ಈ ಎಲ್ಲಿ ತಾಣೆ ಎಲ್ಲಿ ತಾಣೆ ಎಲ್ಲವ್ವ ತಾಯಿ ಎಲ್ಲಿ ತಾಣೆ ಎಲ್ಲಿ ತಾಣೆ ಬಾಳ ಮಂದಿ ಬಂದರು ಮಾರಿಗೆ ಎಲ್ಲವ್ವ ತಾಯಿ ಬೇವಲಂಗಿ ಮೋನಿ ಊರಿಗೆ.
ಏನದ?
ಚೌದಕಿ
ಚೌಡಿಕಿ. ಮತ್ತ ನಮ್ಮ ಹಿಂದ ನೀನು ಬರಂತಿ ಜೋಳ ಹೋರಾಕ.
ಮತ್ ನಾಳಿಂದ ಕಾಲಿನ ಅಲ್ಲ ನಿನ್ನಿಂದನ.
ಹ್ಮ್.
ಅಯ್ಯೋ ಮದತಿದ್ಯಾ, ನಮ್ಮ ಮನ್ಯಾಗೆ ಒಂದು ತುಪ್ಪ ಐತಿ, ತುಪ್ಪ.
ಓಹೋ, ಟ್ರಿಪ್.
ಹ್ಞೂ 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 ಇವ ಚೌದಕಿ ಬಾದಸುಲೆ.
ಹ್ಮ್. ಆ.
ನೀನು ಪದ ಹರ್ಕೊಂಡು ಎಲ್ಲದಿಗೆ ಬಂದಾದ ಹಚ್ಕೊಂಡು ನೀನೇದಿ ಅಪ್ಪಗೊಂದು ಜೋಳಿಗೆ ಹಾಕೊಂಡು ನಿಮ್ಮವ್ವಂತೂ ಎಲ್ಲಮ್ಮ ಇದ್ದಂಗೆ ಅದಳ ಕೊದ ಬದಸನು ಜಾತ್ರೆ ಜಾತ್ರೆ ಅಂತ ಬದನು
ಹ್ಮ್ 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 ಮತ್ತ ನೀ ಏನ್ ಮಾಡವ?
ಚಿಲ್ಲದು ಎನಿಸ್ಬೇಕಲ್ಲವ.
ಸರಿ ಅನ್ಸಾಮಲ್ಲಿ ನೀನ. ಲೇ, ಇವತ್ತು.
ಜೂಮ್.
ಒಂದ್ ದಿವ್ಸ ಅಂಗಡಿಯಾಗ ಕುಂದ್ರು, ನಾನು ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ.
ಹೋಗ ಮಾದಾಯ, ಯಾದಿಗೆ ಯಾವ ಹೊತ್ತಿನಾಗ ಬಾ ಅಂತ ಹೇಳಿ ಏನ ಮತ್ತೆ ನಿಮ್ಮ ತೀತು ಬಂದು ನಮಗೆ ತಂದು ಬೀಳ್ಬಾರ್ದು. ಮೊನ್ನೆ ಹಿಂಗಾತ, ಒಂದು ಮುದುಕಿ ಬಂದಳ, ಬೆಲ್ಲ ಕೋದು ಬೆಲ್ಲ ಕೋದು ಅಂತೇಳಿ. ಮುದುಕಿ ಆಗಿದಿ, ನಿನಗ್ಯಾಕೆ ಬೆಲ್ಲ ಅಂತ ನಾ ಅಂದದ. ಅಯ್ಯ, ನಿಮ್ಮ ಅಣ್ಣ ತೊದತಿದ್ದ, ನೀ ಯಾಕೆ ತೊದಂಗಿಲ್ಲ ಅನ್ಬೇಕ. ಮುದುಕಿದು ಬಿತ್ತಿಲ್ಲ, ಹುಡುಗಿದು ಬಿತ್ತಿಲ್ಲ.
ಏ, ಬೆಲ್ಲ ಕುಡಾಕ ಮುದಿಕೇನು ಹುಡುಗೇನು ಕೇಳಿ ಕೊಟ್ಟು ಬಿಡ್ಬೇಕು.
ನಿನ್ನಷ್ಟು ಲಜ್ಜಿಗತ್ತಿಲ್ಲ ಪರ.
ಏ ಐಕಿ, ಬೆಲ್ಲ ಅಂದ್ರೆ ಯಾವ ಬೆಲ್ಲ ತಿಳ್ಕೊಂಡು ನೀನು?
ಸುಂದರವಾಗಿ ಸೇಬು ಹಣ್ಣಿನಂಗು ಬೆವಲ್ಲ ಈ ನನ್ನ ಗಲ್ಲದ ಬೆಲ್ಲ.
ಇವು ಗಲ್ಲ.
ಪಂಚರ್ ಆಗಿದ್ದ ಟೈರ್ ಆಗೈತಿ. ಅವನು ಈ ಮುಸುಡಿ ಸುಂದರವಾಗಿ ಸೇಬು ಹಣ್ಣಿನಂಗೈತಂತ. ಮುಚ್ಚ ಬಾಯ್.
ನಿನ್ನ ಚಿಂತೆಗೆ ಹಿಂಗಾಗ್ಯದ ತಿಳ್ಕೊ.
ನನ್ ಚಿಂತೆಗೆ ಯಾಕ? ಇನ್ನು ಇಲ್ಲಿದೆ ನೋಡು, ಸೇಬು ಹಣ್ಣಿನಂತಿರುವ ಗಲ್ಲ.
ಈಗ ಸಿಕ್ಕಿದಿ, ಇವತ್ತು ತಿಂದು ಬಿಡ್ಲ.
ಏ ನೋಡೋ, ಪಿಕ್ಚರ್ ನೋಡಕ್ ಒಂದ್ ನೂರು ರೂಪಾಯಿ ಕೊಡ್ತೀನಿ, ಇವತ್ತೊಂದ್ ದಿವ್ಸ ಅಂಗಡಿಯಾಗ ಕುಂದ್ರು.
ಅಂಗಡಿಯಾಗ ಕಳ್ಳ ಮಾದ್ಯಾಕ ಹೋದವನಿ, ಅಪ್ಪಗೆ ಹೇಳಿ ಒದಿಸ್ತೀನಿ.
ಹ? ಹೇಳೋಗೋ, ಅವೇನ್ ಮಾಡ್ತಾನ? ನೀನಾರ ಏನ್ ಮಾಡೋ, ಅವನಾರ ಏನ್ ಮಾಡೋದು?
ಕೊಡು.